ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಮಹೇಂದ್ರ ಬೊಲೆರೋ ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಹದಿನೈದು ಎಂಟನೇ ತಿಂಗಳು.
ಓನರ್ನ?
ನಾಲ್ಕನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾನೆ ಗಾಡಿ ಮೇಲೆ?
ಹ್ಞೂ, ಲೋನ್ ಇದೆ.
ಲೋನ್ ಆಯ್ತಾ?
ನಾಲ್ಕೂವರೆ ಲಕ್ಷ ಇದೆ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಕ್ಲಿಯರ್ ಮಾಡಿಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
ರೀಡಿಂಗ್ ಒಂದು ಎಂಬತ್ತು.
ಒಂದು ಎಂಬತ್ತು. ಟೈರ್ಗಳೆಲ್ಲ?
ಟೈರ್ ಫಿಫ್ಟಿ ಪರ್ಸೆಂಟ್ ಇದೆ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ, ಇಂಜಿನ್ ಗುಡ್ ಕಂಡೀಷನ್ ಇದೆ.
ಯಾವ್ದು ಮ್ಯಾಕ್ಸಿ ಟ್ರಕ್ ಇದು?
Max truck plus.
Maxi truck plus.
ಹ್ಞೂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಹದಿಮೂರು ಕೊಡುತ್ತೆ.
ಹದಿಮೂರು.
ಹ್ಞೂ.
ಇದು ಇಂಟೀರಿಯರ್ ಏನು ಹಾಕ್ಸಿದ್ರೆ ಗಾಡಿಗೆ ಎಕ್ಸ್ಟ್ರಾ ಫಿಟೆಡು?
ಹ್ಞೂ, ಎಷ್ಟು ಟೇಪ್ ಇದೆ.
ಹ್ಞೂ.
ಅಷ್ಟೇ, ಮತ್ತೇನಿಲ್ಲ.
ಆ ಥರ ಏನಿಲ್ಲ?
ಹ್ಞೂ ಹ್ಞೂ.
ಲೈಟಿಂಗ್ಸ್ ಏನು ಹಾಕ್ಸಿಲ್ವಾ?
ಏನಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ರಾಯಚೂರು ಡಿಸ್ಟಿಕ್, ಲಿಂಗಸೂರು ತಾಲೂಕು.
ಹಾಂ.
ಹಟ್ಟಿ ಚಿನ್ನದ ಗಣಿ.
ಹಟ್ಟಿ ಚಿನ್ನದ ಗಣಿ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಆರು ಹೇಳ್ತಿದ್ದೀವಿ.
ಎಷ್ಟು?
ಆರು ಆರು.
ಆರು ಲಕ್ಷನಾ?
ಹಾಂ.
ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ?
ಹದಿನೈದು ಎಂಟನೇ ತಿಂಗಳು.
ಹದಿನೈದು ಎಂಟು ತಿಂಗಳು. ಓನರು?
ನಾಲ್ಕನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ, ಎಲ್ಲ ಫ್ರೆಶ್ ಇದೆ.
ಲೊಕೇಶನ್ ಅಂದರೆ ಚಿನ್ನದ ಗಣಿನ?
ರಾಯಚೂರು ಡಿಸ್ಟಿಕ್.
ಹ್ಞೂ.
ಲಿಂಗಸೂರು ತಾಲೂಕು, ಹಟ್ಟಿ ಚಿನ್ನದ ಗಣಿ.
ಎಷ್ಟು ಹೇಳ್ತೀರಾ, ಆರು ಲಕ್ಷದ?
ಆರು ಲಕ್ಷ.
ಆರು ಲಕ್ಷನಾ?
ಹ್ಞೂ.
ಫೈನಲ್ ಇದು?
ಹಾಂ, ಫೈನಲ್.
ಫೈನಲ್ ಆರು ಲಕ್ಷ ಕೊಡ್ತೀರಾ?
ಹಾಂ, ಆರು ಲಕ್ಷ.
ಓಕೆ ಓಕೆ ಆಯಿತು, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ, ಸರಿ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ.
Thank you.